ಪಕ್ಷದಲ್ಲಿ ಒಬ್ಬೊಬ್ಬರದು ಒಂದೊಂದು ಅಭಿಪ್ರಾಯವಾಗಿದೆ. ಹೀಗಂತ ಹೇಳಿದವರು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ಬಿಜೆಪಿಯ ಒಳಗೆ ಹೇಗೆ ಹೆಜ್ಜೆ ಹೆಜ್ಜೆಗೂ ಭಿನ್ನಮತ ವ್ಯಕ್ತವಾಗ್ತಿದೆ, ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅನ್ನೋದನ್ನ ತಿಳಿಯೋಕೆ ಅಶೋಕ್ ಅಸಮಾಧಾನದ ಈ ಮಾತೊಂದೇ ಸಾಕು. ರಾಜ್ಯ ಬಿಜೆಪಿಯಲ್ಲಿ ಬಿವೈ ವಿಜಯೇಂದ್ರ ಮತ್ತು ಯತ್ನಾಳ್ ಬಣದ ನಡುವಿನ ಬಿಕ್ಕಟ್ಟು ಹೈಕಮಾಂಡ್ ಸೂಚನೆ ಬಳಿಕ ಅಷ್ಟಾಗಿ ಸುದ್ದಿಯಲ್ಲಿಲ್ಲ. ಈಗ ಆಂತರಿಕ ಸಂಘರ್ಷ ಬೂದಿ ಮುಚ್ಚಿದ ಕೆಂಡದಂತಿರುವ ಸಮಯದಲ್ಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಕೆಲವು ಶಾಸಕರ ನಡುವೆ ಭಿನ್ನಮತ ಸ್ಫೋಟಗೊಂಡಿರುವ ಲಕ್ಷಣಗಳು ಗೋಚರಿಸುತ್ತವೆ. ಗುರುವಾರ ಸದನದಲ್ಲಿ ವಿಪಕ್ಷ ನಾಯಕರ ನಡುವೆ ಸ್ಪೀಕರ್ ಭೇಟಿ ವಿಚಾರದಲ್ಲಿ ಮೂಡಿದ ಭಿನ್ನಾಭಿಪ್ರಾಯ ಅದಕ್ಕೆ ಸ್ಪಷ್ಟ ನಿದರ್ಶನ ಅನ್ನುವಂತೆ ಕಾಣ್ತಿದೆ. ವಕ್ಫ್ ವಿಚಾರದಲ್ಲಿ ರಾಜ್ಯ ಸರ್ಕಾರವನ್ನ ಕಟ್ಹಾಕೋಕೆ ಪ್ರಯತ್ನ ನಡೆಸಿದ್ದ ಬಿಜೆಪಿಗೆ ಯತ್ನಾಳ್ ತಲೆನೋವಾಗಿದ್ರು. ಯತ್ನಾಳ್ ಹೋರಾಟ ಕೈಗೊಂಡ ಬೆನ್ನಲ್ಲೇ ಬಿಜೆಪಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದ ಹೋರಾಟವೂ ಗಮನ ಸೆಳೆಯದೇ ಹೋಯಿತು. ಅಲ್ಲದೆ ಆರ್ ಅಶೋಕ್ ನೇತೃತ್ವದ ತಂಡ ವಕ್ಫ್ ಜಾಗೃತಿ ಅಭಿಯಾನಕ್ಕೆ ಹೋಗ್ಲೂ ಇಲ್ಲ. ಈಗ ಆರ್ ಅಶೋಕ್ ನಾಯಕತ್ವವನ್ನೇ ಪ್ರಶ್ನಿಸುವ ರೀತಿಯಲ್ಲಿ ವಿಧಾನಸಭೆಯಲ್ಲಿ ಬಿಜೆಪಿ ಶಾಸಕರು ನಡೆದುಕೊಂಡಿರುವುದು ಮತ್ತೆ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಪಂಚಮಸಾಲಿ ಲಿಂಗಾಯತ ಹೋರಾಟಗಾರರ ಮೇಲಿನ ಲಾಠಿ ಪ್ರಹಾರ ಘಟನೆಯನ್ನ ಅಸ್ತ್ರವನ್ನಾಗಿ ಬಳಸಿಕೊಂಡು ಆಡಳಿತಾರೂಢ ಕಾಂಗ್ರೆಸ್ ಅನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಒಗ್ಗಟ್ಟಿನ ಹೋರಾಟ ತೋರುವಲ್ಲಿ ಬಿಜೆಪಿ ಮತ್ತೊಮ್ಮೆ ಎಡವಿದೆ. ಸದನದೊಳಗೆ ಮತ್ತು ಸದನದ ಹೊರಗೆ ಗುರುವಾರ ನಡೆದ ಹೋರಾಟದಲ್ಲಿ ಪಕ್ಷದ ಮುಖಂಡರ ನಡುವೆ ಒಗ್ಗಟ್ಟು ಕಾಣೋದರ ಬದಲಾಗಿ ಒಡಕು ಇನ್ನೊಮ್ಮೆ ಅನಾವರಣಗೊಂಡಿದೆ. ಪಂಚಮಸಾಲಿ ಲಿಂಗಾಯತ ಹೋರಾಟಗಾರರ ಮೇಲಿನ ಲಾಠಿ ಪ್ರಹಾರ ಘಟನೆ ವಿರೋಧಿಸಿ ಬಿಜೆಪಿ ಸುವರ್ಣ ವಿಧಾನಸೌಧದ ಎದುರು ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿತು. ಆದರೆ ಧರಣಿಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಗೈರಾಗಿ ಪಕ್ಷದಿಂದ ಅಂತರ ಕಾಯ್ದುಕೊಂಡ್ರು. ಇದು ಬಿಜೆಪಿಯಲ್ಲಿ ಭಿನ್ನಮತ ಮುಂದುವರೆದಿದೆ ಅನ್ನೋ ಸಂದೇಶವನ್ನ ರವಾನಿಸಿತು. ಇದಲ್ಲದೆ ಪಕ್ಷದ ನಾಯಕರು ಕೂಡ ಮುಖಂಡರಲ್ಲಿನ ಒಡಕಿನ ಭಾವನೆಗೆ ಬೇಸರಗೊಂಡಿದ್ದಾರೆ. ಆರ್ ಅಶೋಕ್ ಮತ್ತು ಬಿವೈ ವಿಜಯೇಂದ್ರ ಬಳಿ ನೇರವಾಗಿಯೇ ಸಮನ್ವಯ ಕೊರತೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಪ್ರಸಂಗ ನಡೆದಿದೆ. ಈ ನಡುವೆ ಒಂದೇ ವಿಷಯದ ಬಗ್ಗೆ ಇಬ್ಬರು ಸಚಿವರು ಉತ್ತರ ನೀಡಿರೋದಕ್ಕೆ ಬಿಜೆಪಿ ಕ್ರಿಯಾಲೋಪ ಎತ್ತಿದ್ದರೂ ಸಚಿವರ ಉತ್ತರಕ್ಕೆ ಅವಕಾಶ ನೀಡಿದ ಸಭಾಧ್ಯಕ್ಷ ಯುಟಿ ಖಾದರ್ ನಡೆ ಪ್ರಶ್ನಿಸುವ ವಿಚಾರದಲ್ಲೂ ಭಿನ್ನರಾಗ ಕಾಣಿಸಿಕೊಳ್ತು. ತೀವ್ರ ಗದ್ದಲದ ಪರಿಣಾಮ ಕಲಾಪ ಮುಂದೂಡ್ತಾ ಇದ್ದಂತೆ ಸುನಿಲ್ ಕುಮಾರ್, ಸುರೇಶ್ ಗೌಡ ಸೇರಿದಂತೆ ಇತರರು ಸಭಾಧ್ಯಕ್ಷರ ಕೊಠಡಿಗೆ ತೆರಳಿ ಅವರ ನಡೆಯನ್ನ ಪ್ರಶ್ನಿಸೋಕೆ ಮುಂದಾದ್ರು. ಆದ್ರೆ ಅದಕ್ಕೆ ಆರ್ ಅಶೋಕ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈಗ ಮಾತಾಡೋದ್ ಬೇಡ, ನಮ್ಮ ಕಚೇರಿಯಲ್ಲಿ ಕುಳಿತು ಚರ್ಚೆ ಮಾಡಿ ಯಾವ ರೀತಿಯಲ್ಲಿ ಮಾತಾಡಬೇಕು ಅನ್ನೋದನ್ನ ನಿರ್ಧರಿಸೋಣ, ಅನಂತರ ಸ್ಪೀಕರ್ ಬಳಿ ಮಾತಾಡೋಣ ಅಂತ ಹೇಳಿದ್ರು. ಅದಕ್ಕೊಪ್ಪದ ಸುನಿಲ್ ಕುಮಾರ್, ಸುರೇಶ್ ಗೌಡ, ಸಿದ್ದು ಸವದಿ ಸೇರಿ ಇತರರು ನೀವು ಬೇಕಾದ್ರೆ ಹೋಗಿ, ನಾವೀಗ್ಲೇ ಸ್ಪೀಕರ್ ಕಚೇರಿಗೆ ಹೋಗ್ತೀವಿ ಅಂತ ಹೊರಟ್ರು. ತಮ್ಮ ನಾಯಕತ್ವ ಇಲ್ಲದೆ ಸಭಾಧ್ಯಕ್ಷರ ಕಚೇರಿಗೆ ಶಾಸಕರು ತೆರಳಿದ್ದು ಅಶೋಕ್ ಅವರ ತೀವ್ರ ಅಸಮಾಧಾನಕ್ಕೆ ಕಾರಣ ಆಯಿತು. ಪಕ್ಷದಲ್ಲಿ ಒಬ್ಬೊಬ್ಬರದು ಒಂದೊಂದು ಅಭಿಪ್ರಾಯವಾಗಿದೆ ಅಂತ ಅಶೋಕ್ ಬೇಸರ ಹೊರಹಾಕಿದ್ರು. ಸಭಾಧ್ಯಕ್ಷರ ಕಚೇರಿಗೆ ತೆರಳಿದ ಸುನಿಲ್ ಕುಮಾರ್ ನೇತೃತ್ವದ ತಂಡ ಸಭಾಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡ ಪರಿಣಾಮ ತೀವ್ರ ಗದ್ದಲ ಉಂಟಾಯಿತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.